ನೋಡಿ, ವ್ಯವಸಾಯ, ಮನೆ ಮಂದಿ ಮಕ್ಕಳೆಲ್ಲ ಸಾಯ. ಮೊದಲೇ ಗಾದೆ ಆಗ್ಬಿಟ್ಟದೆ. ನಮ್ಗೇನು ಮಾಡಿದ್ರು ರೈತರುಗಳಿಗೆ ಮುಂದಕ್ಕೆ ಬರೋಕ್ಕಾಗಲ್ಲ. ದಯವಿಟ್ಟು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನಮ್ಮ ಮಕ್ಳುಗಳ್ನ ಕಷ್ಟ ಆಗಲಿ ಸುಖ ಆಗಲಿ ಚೆನ್ನಾಗಿ ಓದಿಸೋಣ. ರಾಜಕಾರಣಿಗಳೆಲ್ಲ ಪಾರಿಂಗು, ಅಮೇರಿಕಾ, ರಷ್ಯಾ ಇಲ್ಲಿ ಓದಿಸ್ತಾರೆ. ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿ ಓದಿಸಿ ಅಂತಾರೆ. ಓದಿಸಿದ್ರೆ ನಮ್ಮ ಕೊನೆಗೆ ನಮ್ಮ ಕಷ್ಟ ಅವ್ರಿಗೂ ಬರ್ತದೆ, ನಮ್ಮಂಗೆ ಅವರು ಸಾಯ್ಬೇಕಾಯ್ತದೆ. ರಾಜಕಾರಣಿಗಳು ಮಾತು ಕೇಳಬೇಡ್ರಿ, ಅವ್ರು ದುಡ್ಡು ಮಾಡವ್ರೆ. ಅವರು ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳು ತಿನ್ನುವಷ್ಟು ದುಡ್ಡು ಮಾಡವ್ರೆ. ಅವರು ಹೇಳ್ಕೊತಾರೆ, ಏನು ಸಪೋರ್ಟ್ ಅಂತೂ ಮಾಡಲ್ಲ ರೈತರುಗಳಿಗೆ. ಹಾಲೊಂದು ಇಲ್ಲ ಹಸ್ಗಳ್ಗೆ, ಈಗ ಬರ ಹುಲ್ಗಳಿಗೆ ಅದೂ ಇಲ್ಲ, ಏನೂ ಇಲ್ಲ. ದಯವಿಟ್ಟು ರಾಜಕಾರಣಿ ಮಾತು ಕೇಳಬೇಡ್ರಿ, ಚೆನ್ನಾಗಿ ಓದಿಸಿ ಮಕ್ಳುಗಳ್ನ.